ಮಳೆಯಲ್ಲಿ ಪ್ರಸಾದ್ ರಮೇಶರು ನೆನೆಯುತ್ತಾ ಹೊಲದಿಂದ ಮನೆ ಕಡೆ ಹೋಗ್ತಾ ಇರ್ತಾರೆ. ಅಪ್ಪ, ಮಳೆ ಹೆಚ್ಚಾಗಿ ಬೀಳೋ ಹಾಗಿದೆ, ಯಾವ್ದಾದ್ರೂ ಮರದ ಹತ್ರ ನಿಲ್ಲೋಣ ಅಪ್ಪ. ಬೇಡ ಮಗನೇ, ಹೇಗೂ ಒದ್ದೆಯಾಗಿದ್ದೀವಲ್ಲ, ಮನೆಗೆ ಹೊರಟೋಗ್ಬಿಡೋಣ. ಹೀಗೆ ಮಳೆ ಬೀಳುವಾಗ ಮರದ ಕೆಳಗೆ, ಹಳೆ ಗೋಡೆ ಪಕ್ಕೆ, ಹಳೆ ಮನೆಗಳಲ್ಲಿ ಬಿದ್ದು ಹೋಗೋದಕ್ಕೆ ಸಿದ್ಧವಾಗಿರೋ ಮನೆ ಹತ್ರ ಯಾವತ್ತೂ ಇರಬಾರ್ದು, ನಿಲ್ಲಬಾರ್ದು. ಅದು ಯಾವ ಕ್ಷಣದಲ್ಲಾದ್ರೂ ಬೀಳಬಹುದು. ಸರಿಯಪ್ಪ, ಎಲ್ಲೂ ಇರೋದ್ ಬೇಡ. ನೀವು ಹೇಳಿದ ಹಾಗೆ ಪೂರ್ತಿಯಾಗಿ ಹೇಗೂ ಒದ್ದೆಯಾಗಿದ್ದೀವಲ್ಲ, ಇನ್ನು ಮಳೆ ಹೆಚ್ಚಾಗಿ ಬಿದ್ರು, ಅತಿ ಭಾರಿಯಾಗಿ ಬಿದ್ರು ಇದಕ್ಕಿಂತ ಹೆಚ್ಚು ಒದ್ದೆ ಆಗೋದಿಲ್ವಲ್ಲ. ಬನ್ನಿ, ಹೀಗೆ ನೆನ್ಕೊಂಡು ಮನೆಗೆ ಹೋಗೋಣ. ನಾನು ಅದೇ ಅಲ್ವೇನೋ ಹೇಳ್ತಾ ಇರೋದು, ಹೀಗೆ ನೆನ್ಕೊಂಡು ಮನೆಗೆ ಹೋಗೋಣ. ಅತ್ತೆ ಸೊಸೆಯರ ಕೈಲಿ ಬಿಸಿ ಬಿಸಿ ಚಿಕನ್ ಮಾಡಿಸ್ಕೊಂಡು ತಿನ್ನೋಣ. ಹಾಗೆ ಅಪ್ಪ, ಅಮ್ಮಂಗೂ ಅನಾಮಿಕಂಗೂ ನೀನೇ ಹೇಳ್ಬೇಕು ಮತ್ತೆ. ಹಾ, ನಾನೇ ಹೇಳ್ತೀನಿ ಬಿಡು ಬಾ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಯ ಕಡೆ ಹೋಗ್ತಾ ಇರ್ತಾರೆ. ಮನೆಯ ಹತ್ತಿರ ಸೊಸೆ ಅನಾಮಿಕಾ ಕೊಡೆ ಹಿಡಿದುಕೊಂಡು ಬಾಗಿಲ ಹತ್ರ ಬರ್ತಾಳೆ. ಆಗಲೇ ಅತ್ತೆ ಶಾರದಾ ಬಂದು, ಹೊರಗೆ ಅಷ್ಟೊಂದು ಮಳೆ ಬರ್ತಾ ಇದ್ರೆ ಕೊಡೆ ಹಿಡ್ಕೊಂಡು ಎಲ್ಲಿಗೆ ಹೋಗ್ತಾ ಇದೀಯ ಸೊಸೆ? ಕೊಡೆ ಹಿಡಿದುಕೊಂಡು ಹೊಲದ ಹತ್ರ ಹೋಗ್ತಾ ಇದ್ದೀನಿ ಅತ್ತೆ. ನಿನಗ್ ಬುದ್ಧಿ ಇದೆಯಾ? ಮಿಂಚು ಗುಡುಗುಗಳಿಂದ ಮಳೆ ಬರ್ತಾ ಇದ್ರೆ ಛತ್ರಿ ಹಿಡ್ಕೊಂಡು ಹೊಲದ ಹತ್ರ ಹೋಗಿ ಏನ್ ಮಾಡೋಣ ಅಂತ? ಅಯ್ಯೋ ಅತ್ತೆ, ನಾನು ಕೊಡೆ ಹಿಡಿದುಕೊಂಡು ಹೊಲದ ಹತ್ರ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದು ನಾನೇನು ಹೊಲದ ಕೆಲಸ ಮಾಡ್ಕೊಳ್ಳೋಣ ಅಂತ ಅಲ್ಲ ಅತ್ತೆ. ಅವರು ಮಾವಯ್ಯ ಮಳೆಯಲ್ಲಿ ನೆನೀತಾ ಇರ್ತಾರಲ್ಲ, ಹೋಗಿ ಕರ್ಕೊಂಬರೋಣ ಅಂತ. ಓಹೋ, ಈಗ ನೀನು ಹೋಗಿ ಪೂರ್ತಿಯಾಗಿ ಒದ್ದೆ ಆದ ತಂದೆ ಮಗಂದ್ರಿಗೆ ಕೊಡೆ ಕೊಟ್ಟು ನೀನು ನೆನ್ಕೊಂಡು ಮನೆಗ್ ಬರ್ತೀಯ ಸೊಸೆ? ಹೌದು ಅತ್ತೆ, ಹಾಗೆ ಮಾಡೋಣ ಅನ್ಕೊಂಡಿದೀನಿ. ಇದಕ್ಕೇನೆ ಕಣೆ ನಿನ್ನು ನಿನಗೆ ಬುದ್ಧಿ ಇಲ್ದಾಳು ಅಂತ ಹೇಳ್ತಾ ಇರೋದು. ಅತ್ತೆ ಅರಚಬೇಡ, ಅವ್ರು ಹೇಗೂ ಒದ್ದೆಯಾಗಿ ಮನೆಗೆ ಬಂದೇ ಬರ್ತಾರೆ. ಈಗ ನೀನು ಕೊಡೆ ಹಿಡ್ಕೊಂಡು ಎದುರಿಗೆ ಹೋಗಿ ಪೂರ್ತಿಯಾಗಿ ಒದ್ದೆಯವ್ರಿಗೆ ಕೊಡೆ ಕೊಟ್ಟು ನೀನು ಒದ್ದೆಯಾಗಿ ಬರೋದು ಅನ್ನೋದು ಬುದ್ಧಿವಂತರ ಕೆಲ್ಸನೇನಾ ಹೇಳು ನೀನು? ನಾನೇನ್ ಮಾಡಿದ್ರು ನಿಮ್ಗೆ ಹಿಡ್ಸಲ್ವಲ್ಲ ಅತ್ತೆ? ನೀನೇನ್ ಮಾಡಿದ್ರು ನನಗೆ ಹಿಡಿಸೋ ಹಾಗೆ ಮಾಡಲ್ವಲ್ಲ ಸೊಸೆ, ಅದಕ್ಕೆ ನನಗೆ ನೀನ್ ಮಾಡೋ ಯಾವ ಕೆಲ್ಸನೂ ಹಿಡ್ಸೋದಿಲ್ಲ. ಅಯ್ಯೋ ಅತ್ತೆ, ಚಿಕನ್ ಮಾಡಿದ್ರೆ ವಾರೇ ವಾ ಸೊಸೆ, ಚಿಕನ್ ನಿಂದ ಏನ್ ಮಾಡಿದ್ರು ಚೆನ್ನಾಗಿ ಮಾಡ್ತೀಯ ಸೊಸೆ, ಎಷ್ಟು ರುಚಿಯಾಗಿರುತ್ತೋ ಮಾತಲ್ಲಿ ಹೇಳೋದು ಕಷ್ಟ ಅಂತ ಯಾವಾಗ್ಲೂ ಹೊಗಳ್ತಾ ಇರ್ತೀರಲ್ಲ. ಅದಾ ಚೆನ್ನಾಗಿಲ್ಲ ಅಂತ ಮುಖದ ಮೇಲೆ ಹೇಳಿದ್ರೆ ದುಃಖ ಪಡ್ತೀಯ ಅಂತ ಏನೋ ಹಾಗೆ ತಿಂತಾ ಇದೀನಿ ಸೊಸೆ. ಆದ್ರೂ ನಿನ್ ಮಾವಯ್ಯ ಮಗ ಅನಾಮಿಕ ಮಾಡಿದ ಚಿಕನ್ ಸ್ಪೆಷಲ್ ಅಡಿಗೆಗಳು ಅಷ್ಟು ಏನು ಚೆನ್ನಾಗಿರಲ್ಲ ಅಂತ ನನಗೆ ಹೇಳ್ಕೊಂತ ಎಷ್ಟು ದುಃಖ ಪಡ್ತಾ ಇದ್ರು ಗೊತ್ತಾ ಎಂದು ಅತ್ತೆ ಶಾರದ ಅನ್ನುತ್ತಲೇ ಸೊಸೆ ಅನಾಮಿಕ ಮುಖ ಮುದುಡಿಸಿಕೊಳ್ಳುತ್ತಾಳೆ. ಅದನ್ನು ನೋಡಿ ಅತ್ತೆ ನಗುತ್ತಾ ಇರುವಾಗ ಮಕ್ಕಳು ಹರೀಶ್ ಭವ್ಯರು ಅವರ ಹತ್ರಕ್ಕೆ ಬರ್ತಾರೆ. ಏನಾಯ್ತಮ್ಮ, ಯಾಕೆ ನೀನು ಸೊಟ್ಟು ಮುಖ ಇಟ್ಕೊಂಡಿದ್ಯಾ? ನಾನು ಇದಕ್ ಮೊದಲು ಮಾಡಿದ ಚಿಕನ್ ಅಡಿಗೆ ಸ್ವಲ್ಪನೂ ಚೆನ್ನಾಗಿಲ್ಲ ಅಂತ ನಿಮ್ಮ ಅಜ್ಜಿ ಹೇಳ್ತಾ ಇದೆ ತಾಯಿ ಎಂದು ಅನಾಮಿಕ ಹೇಳುತ್ತಲೇ ಭವ್ಯ ಶಾರದಳನ್ನು ನೋಡ್ತಾಳೆ. ಆಗ ಶಾರದ ನಗುತ್ತಾ ಭವ್ಯಳಿಗೆ ಕಣ್ಣು ಹೊಡೆಯುತ್ತಾಳೆ. ಭವ್ಯ ಅರ್ಥ ಮಾಡ್ಕೊಂಡು, ಹೌದು ಮಮ್ಮಿ, ಅಜ್ಜಿ ಹೇಳಿದ್ದು ನಿಜಾನೇ ಅಲ್ವಾ? ನೀನು ಒಂದ್ಸಲ ಚಿಕನ್ 65 ಮಾಡಿದ್ಯಲ್ಲ, ನೆನ್ಪಿದ್ಯಾ?
ಫ್ರೆಂಡ್ಸ್ಗಾಗಿ ಅಂತ ಆ ಚಿಕನ್ 65ನ ನಾನು ಸ್ಕೂಲು ಕೂಡ ತಕೊಂಡು ಹೋದೆ ಅಲ್ವಾ? ಅವರು ತಿಂತ ನಿಜಕ್ಕೂ ಏನೂ ಚೆನ್ನಾಗಿಲ್ಲ ಅಂತ ಹೇಳಿದ್ರು. ಮತ್ತೆ ಆಗ್ಲೇ ಏನಕ್ಕೆ ಹೇಳಿಲ್ಲ, ಈಗ ಯಾಕೆ ಹೇಳ್ತಾ ಇದೀಯಾ? ಆಗ ನಾನು ಕೂಡ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನೀನು ದುಃಖ ಪಡ್ತೀಯಾ ಅಂತ ನಿನಗೆ ಹೇಳಲಿಲ್ಲ ಮಮ್ಮಿ. ಈಗ ಅಜ್ಜಿ ಹೇಳಿದಾಳಲ್ಲ, ಅದಕ್ಕೆ ನಾನು ಕೂಡ ನಿಜಾನೇ ಹೇಳ್ತಾ ಇದ್ದೀನಿ. ನನಗ್ ಗೊತ್ತು ಕಣೆ, ನೀನು ನಿಮ್ಮ ಅಜ್ಜಿ ಒಂದೇ ಅಂತ. ಮತ್ತೆ ಯಾವತ್ತಾದ್ರೂ ಚಿಕನ್ 65 ಮಾಡು ಅಂತ ಕೇಳ್ತೀರಲ್ವಾ, ಆಗ ಮಾಡ್ತೀನಿ ನಿಮ್ಗೆ. ಮಮ್ಮಿ, ನೀನೇನು ಫೀಲ್ ಆಗ್ಬೇಡ, ನಾನು ನಿನಗೆ ಸಪೋರ್ಟ್ ಆಗಿರ್ತೀನಿ. ನೀನು ಮಾಡುವ ಚಿಕನ್ ವೆರೈಟಿ ಏನಾದ್ರೂ ಸರಿ ತುಂಬಾ ಚೆನ್ನಾಗಿರುತ್ತೆ ಮಮ್ಮಿ. ನನ್ನ ಫ್ರೆಂಡ್ಸ್ ಎಲ್ರು ಎಷ್ಟು ಚೆನ್ನಾಗಿದೆ ಅಂತ ತಿಂದ್ರು ಗೊತ್ತಾ? ನನಗ್ ಗೊತ್ತು ಈ ಅಮ್ಮನ ಮನಸ್ಸು ಇಷ್ಟವನ್ನು ಅರ್ಥ ಮಾಡ್ಕೊಳ್ಳೋದು ನೀನೊಬ್ನೇ ಅಂತ. ಈ ಸಲ ಚಿಕನ್ 65 ಮಾಡಿದಾಗ ನಿನಗೆ ಹೆಚ್ಚು ಚಿಕನ್ ಕೊಡ್ತೀನಿ. ಸರಿ ಕಣೆ ಸೊಸೆ, ನೀನು ಚಿಕನ್ 65 ಮಾಡಿದಾಗ ನೋಡ್ಕೊಳ್ಳೋಣ. ಈಗ ಮಾತ್ರ ಮಗ ಅವರು ನೆನೀತಾ ಮನೆಗ್ ಬರ್ತಾರೆ, ಬಿಸಿನೀರಿಡು. ಹಾಗೆ ತಿನ್ನೋದಕ್ಕೆ ಬಿಸಿ ಬಿಸಿಯಾಗಿ ಏನಾದ್ರೂ ಮಾಡು. ಅತ್ತೆ, ಮೊದಲಂತೂ ಬಿಸಿನೀರಿಡ್ತೀನಿ, ಅವರು ಮಾವಯ್ಯ ಸ್ನಾನ ಮಾಡ್ತಾ ಇರ್ತಾರೆ, ಆಗ ಅವ್ರು ಏನ್ ಮಾಡು ಅಂದ್ರೆ ಅದು ಮಾಡಿ ಬಿಸಿ ಬಿಸಿಯಾಗಿ ಕೊಡ್ತೀನಿ. ಸರಿ ಕಣೆ ಸೊಸೆ ಎಂದು ಹೇಳಿ ಮೊಮ್ಮಗ ಹರೀಶ ಮೊಮ್ಮಗಳು ಭವ್ಯಳನ್ನು ಕರೆದುಕೊಂಡು ಅಲ್ಲಿಂದ ತನ್ನ ರೂಮ್ ಒಳಗೆ ಹೊರಟು ಹೋಗುತ್ತಾಳೆ ಶಾರದಾ. ಅನಾಮಿಕಾ ಕಿಚನ್ ಒಳಗೆ ಹೋಗಿ ಒಲೆಯ ಮೇಲೆ ಬಿಸಿ ನೀರನ್ನು ಇಡುತ್ತಾಳೆ. ಆಗಲೇ ಮಳೆಯಲ್ಲಿ ಪೂರ್ತಿಯಾಗಿ ಒದ್ದೆಯಾದ ಪ್ರಸಾದ್ ರಮೇಶ್ ಇಬ್ಬರು ಮನೆಗೆ ಬರ್ತಾರೆ. ಅನಾಮಿಕಾ, ಅನಾಮಿಕಾ ಎಂದು ರಮೇಶ್ ಕರೆಯುತ್ತಲೇ ಕಿಚನ್ ಒಳಗಿಂದ ಅನಾಮಿಕಾ ಹಾಲ್ಗೆ ಬರುತ್ತಾಳೆ. ಪೂರ್ತಿಯಾಗಿ ಒದ್ದೆಯಾದ ಪ್ರಸಾದ್ ರಮೇಶರನ್ನು ನೋಡಿ, ಅಯ್ಯಯ್ಯೋ ಪೂರ್ತಿಯಾಗಿ ಒದ್ದೆ ಆದ್ರ, ಇರಿ ಇರಿ, ಹೋಗಿ ನಿಮಗೆ ಒರ್ಸ್ಕೊಳ್ಳೋದಕ್ಕೆ ಟವಲ್ ತಗೊಂಡ್ಬರ್ತೀನಿ. ಸೊಸೆ, ಈಗ ಬಟ್ಟೆ ಬೇಡ ಹೊರತು ಬಿಸಿ ನೀರು ಇಟ್ಟಿದ್ಯಾ? ಇಟ್ಟಿದ್ದೀನಿ ಮಾವಯ್ಯ. ಅದನ್ನ ಹೋಗಿ ಬಾತ್ರೂಮ್ ಅಲ್ಲಿ ಇಡು ಅನಾಮಿಕಾ. ಹಾಗೆ ರೀ ಮಗು ರಮೇಶ್, ನಾವು ಹೇಗೂ ಒದ್ದೆ ಆಗಿದೀವಲ್ಲ, ಮತ್ತೆ ಸೊಸೆ ಬಂದು ಒದ್ದೆ ಆಗೋದೇನಕ್ಕೆ? ಆ ಬಿಸಿ ನೀರು ನೀನೆ ಹೊರಗೆ ಬಾತ್ರೂಮ್ ಹತ್ರ ತಗೊಂಬಾ. ಹಾಗೆಯಪ್ಪ ಎಂದು ಹೇಳಿ ಕಿಚನ್ ಒಳಗೆ ಹೋಗುತ್ತಾನೆ ರಮೇಶ್. ನೋಡಮ್ಮ, ಬಿಸಿ ಬಿಸಿಯಾಗಿ ಚಿಕನ್ 65 ಮಾಡು ತಾಯಿ, ಹೊಟ್ಟೆ ತುಂಬಾ ತಿನ್ಬೇಕು ಅಂತಿದೆ. ಹಾಗೆ ಮಾವಯ್ಯ. ಈ ಮಳೆಯಲ್ಲಿ ಹೊರಗೆ ಹೋಗದೆ ಮನೆಯಲ್ಲಿರುವ ಕೋಳಿ ಜೊತೆಗೆ ಆ ಚಿಕನ್ 65 ಮಾಡಮ್ಮ. ತಪ್ಪದೇ ಮಾಡ್ತೀನಿ ಮಾವಯ್ಯ ಎಂದು ಹೇಳಿ ಶಾರದಳ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಅವರು ಮಾವಯ್ಯ ಬಂದಿದ್ದಾರೆ, ಮನೆಯಲ್ಲಿರುವ ಕೋಳಿ ಜೊತೆ ಚಿಕನ್ 65 ಮಾಡು ಅಂತ ಮಾವಯ್ಯ ಹೇಳಿದ್ರು ಅತ್ತೆ. ಮತ್ತೆ ಹೋಗಿ ಮಾಡು ಸೊಸೆ. ಮನೇಲಿರುವ ಕೋಳಿ ಎಲ್ಲಿದೆಯೇನೋ ಅತ್ತೆ, ಆ ಕೋಳಿನ ಹಿಡ್ಕೊಳ್ಳೋದ್ರಲ್ಲಿ ನೀವು ನನಗೆ ಸಹಾಯ ಮಾಡ್ಬೇಕು, ಬನ್ನಿ. ಸರಿ ಬಾ ಎಂದು ಹೇಳಿ ಅತ್ತೆ ಸೊಸೆಯರು ಕೊಡೆ ಹಿಡಿದುಕೊಂಡು ಹೊರಗೆ ಬರುತ್ತಾರೆ. ಮನೆಯಲ್ಲಿ ದಿನವೂ ಬುಟ್ಟಿಯ ಕೆಳಗೆ ಇರುವ ಕೋಳಿಗಾಗಿ ನೋಡ್ತಾ ಇರ್ತಾರೆ. ಅದು ಗೋಡೆ ಮೇಲಿರುತ್ತೆ. ಏನೇ ಸೊಸೆ, ಅಲ್ಲಿ ನೋಡೆ ಕೋಳಿ ಗೋಡೆ ಮೇಲೆ ನೋಡು, ನಿಧಾನವಾಗಿ ನನ್ ಹಿಂದೆನೆ ಬಾ. ಸರಿ ಅತ್ತೆ ಎಂದು ಹೇಳಿ ಶಾರದಾ ನಡೆಯುತ್ತಾ ಇದ್ದರೆ ಅನಾಮಿಕಾ ಕೊಡೆ ಹಿಡಿದುಕೊಂಡು ನಿಧಾನವಾಗಿ ನಡೆಯುತ್ತಾ ಇರ್ತಾಳೆ ಹಿಂದೆನೆ. ಶಾರದಾ ಕೋಳಿಯನ್ನು ಹಿಡಿಯೋದಕ್ಕೆ ಹತ್ರಕ್ಕೆ ಹೋಗ್ತಾಳೆ. ಅಷ್ಟೇ, ಕೋಳಿ ಹೇಗ್ರಿ ಅನಾಮಿಕಳ ಕೊಡೆ ಮೇಲೆ ಕೂತ್ಕೊಳ್ಳುತ್ತೆ. ಅತ್ತೆ, ಕೋಳಿ ಕೊಡೆ ಮೇಲೆ ಕೂತ್ ಹಾಗಿದೆ, ಈಗ ಏನ್ ಮಾಡೋದು ಹೇಳಿ?
ನಿಧಾನವಾಗಿ ಆ ಕೊಡೆನ ಇಳಿಸು ಸೊಸೆ ಎಂದು ಶಾರದಾ ಹೇಳುತ್ತಲೇ ಅನಾಮಿಕಾ ಕೊಡೆಯನ್ನು ಕೆಳಗಿಳಿಸುತ್ತಾಳೆ. ಅತ್ತೆ ಸೊಸೆಯರು ಮಳೆಯಲ್ಲಿ ನೆನೆಯುತ್ತಾ ಇರ್ತಾರೆ. ಕೊಡೆ ಮೇಲಿರುವ ಕೋಳಿಯನ್ನು ನೋಡಿ, ನೀನು ಕದಲದೆ ಹಾಗೆ ಇರು ಸೊಸೆ ಎಂದು ಶಾರದಾ ಆ ಕೋಳಿಯನ್ನು ಹಿಡ್ಕೋಬೇಕು ಅಂತ ನೋಡ್ತಾಳೆ. ಅಷ್ಟೇ, ಮತ್ತೆ ಕೋಳಿ ಎಗರಿ ಈ ಸಲ ಶಾರದಾಳ ನೆತ್ತಿ ಮೇಲೆ ಕೂತ್ಕೊಳ್ಳುತ್ತೆ. ಕೂತ ತಕ್ಷಣ ಹಿಕ್ಕಿ ಕೂಡ ಆಗುತ್ತೆ. ಶಾರದಾ ಬೈತಾ ಇರ್ತಾಳೆ. ಅದನ್ನು ನೋಡಿದ ಅನಾಮಿಕಾ ನಗ್ತಾ ಇರ್ತಾಳೆ. ಕೋಪದಿಂದ ಅತ್ತೆ ಹೀಗಂತಾಳೆ, ನಕ್ಕಿದ್ದು ಸಾಕು, ಮೊದಲು ಆ ಕೋಳಿನ ಹಿಡ್ಕೊ ಹೋಗು. ಹಾಗೆ ಅತ್ತೆ ಎಂದು ಅನಾಮಿಕಾ ಕೊಡೆಯನ್ನು ಬಿಟ್ಟು ಕೋಳಿಯನ್ನು ಹಿಡ್ಕೋಬೇಕು ಅಂತ ನೋಡ್ತಾಳೆ. ಕೋಳಿ ಅಲ್ಲಿಂದ ಎಗರಿ ಕೆಳಗೆ ಬರುತ್ತೆ. ಅತ್ತೆ ಸೊಸೆಯರು ಕೋಳಿನೇ ನೋಡ್ತಾ ಇರ್ತಾರೆ. ಕೋಳಿ ರೋಡ್ ಮೇಲಕ್ಕೆ ಬಂದು ಮುಂದಕ್ಕೆ ಓಡ್ತಾ ಇರುತ್ತೆ. ಅತ್ತೆ ಸೊಸೆಯರು ಕೂಡ ಹೇಗಾದ್ರೂ ಸರಿ ಆ ಕೋಳಿನ ಹಿಡ್ಕೋಬೇಕು ಅಂತ ಆ ಕೋಳಿ ಹಿಂದೆ ಓಡ್ತಾ ಇರ್ತಾರೆ. ರೋಡ್ ಮೇಲಿರುವ ನೀರಿದ್ದರೂ ಒಂದು ಕಡೆ ಕೋಳಿ ನಿಲ್ಲುತ್ತೆ. ಅತ್ತೆ ಸೊಸೆಯರು ಆ ಕೋಳಿನ ನೋಡಿ ಹಿಡ್ಕೋಬೇಕು ಅಂದ್ಕೋತಾರೆ. ಅಷ್ಟೇ, ಕೋಳಿ ಅಲ್ಲಿಂದ ಎಗರಿ ಆ ಪಕ್ಕದಲ್ಲೇ ಇರುವ ಕಲ್ಲಿನ ಮೇಲೆ ಎಗರುತ್ತೆ. ಅತ್ತೆ ಸೊಸೆಯರಿಬ್ಬರು ಧಡೀಲ್ ಅಂತ ಅಲ್ಲಿರುವ ನೀರಲ್ಲಿ ಬೀಳ್ತಾರೆ. ಅದನ್ನು ನೋಡಿ ಕೋಳಿ ಅರ್ಚುತ್ತಾ ಇರುತ್ತೆ. ನೀರಿನಲ್ಲೇ ಬಿದ್ದ ಅತ್ತೆ ಸೊಸೆಯರು ಮೇಲೆ ಕೆದ್ದು ಆ ಕೋಳಿನ ನೋಡಿ ಬೇಡ್ಕೋತಾ ಇರ್ತಾರೆ. ಸರಿ, ನನ್ನನ್ನ ಹಿಡ್ಕೊಂಡು ಕೊಯ್ಕೊಂಡು ತಿನ್ನಿ ಎಂದು ಹೇಳಿ ಕೋಳಿ ಹಾಗೆ ಇದ್ದು ಬಿಡುತ್ತೆ. ಇನ್ನು ಅತ್ತೆ ಸೊಸೆಯರು ಆ ಕೋಳಿಯನ್ನು ತೆಗೆದುಕೊಂಡು ಮನೆಗೆ ಬರ್ತಾರೆ. ಇಬ್ಬರು ಸೇರಿ ಚಿಕನ್ 65 ತಯಾರು ಮಾಡ್ತಾರೆ. ಎಲ್ಲರೂ ಸೇರಿ ಕೂತ್ಕೊಂಡು ಚಿಕನ್ 65 ಇಂದ ಸಂತೋಷದಿಂದ ಊಟ ಮಾಡ್ತಾ ಇರ್ತಾರೆ. ಅಮ್ಮ ಸೊಸೆ, ಚಿಕನ್ 65 ತುಂಬಾ ಚೆನ್ನಾಗಿದೆ ತಾಯಿ. ಈ ಮಳೆಗಾಲದಲ್ಲಿ ಒಂದು ಜಾಗ ನೋಡ್ಕೊಂಡು ನೀನು ಇಂತಹ ರುಚಿಕರವಾದದ್ದನ್ನ ಬಿಸಿ ಬಿಸಿಯಾಗಿ ಮಾಡಿ ಮಾರಿದ್ರೆ ಒಳ್ಳೆ ಬಿಸ್ನೆಸ್ ಆಗುತ್ತಮ್ಮ. ಹೌದು ಮಾವಯ್ಯ, ಚಿಕನ್ 65 ಮಾಡ್ತಾ ಇರ್ಬೇಕಾದ್ರೆ ನನಗೂ ಕೂಡ ಹೀಗೆ ಅನ್ನಿಸ್ತು. ಅನ್ಸೋದಕ್ಕೆ ಏನು ಖರ್ಚಿಲ್ಲ ಬಿಡು, ಅದೇ ಮಾಡಿ ಮಾರೋದಕ್ಕಾದ್ರೆ ಖರ್ಚು ಮಾಡಬೇಕು. ಶಾರದಾ, 10 ರೂಪಾಯಿ ಖರ್ಚು ಮಾಡದೆ 100 ರೂಪಾಯಿ ತಿರುಗಿ ಬರಬೇಕು ಅಂದ್ರೆ ಹೇಗೆ ಹೇಳು? ನಾವು ಮೊದಲು ಖರ್ಚು ಮಾಡಬೇಕು, ಆಮೇಲೆ ಸಂಪಾದಿಸ್ಬೇಕು. ಹೌದು ರೀ. ಮತ್ತೇನು ತಡವೇನಕ್ಕೆ ಅತ್ತೆ, ದುಡ್ಡು ಕೊಡಿ, ಚಿಕನ್ 65 ಮಾಡಿ ಮಾರೋದಕ್ಕೆ ಶುರು ಮಾಡ್ತೀನಿ. ನಾನು ಕೂಡ ಬರ್ತೀನಿ ಕಣೆ ಸೊಸೆ, ನಾನೇ ಹತ್ರ ನಿಂತು ನಿನಗೇನ್ ಬೇಕೋ ಅದು ಕೊಡಿಸ್ತೀನಲ್ಲ. ಹಾಗೆ ಅತ್ತೆ ಎಂದು ಹೇಳಿ ಎಲ್ಲರಿಗೂ ಅನಾಮಿಕಾ ಆ ದಿನ ಎಲ್ಲರಿಗೂ ಚಿಕನ್ 65 ಬಡಿಸುತ್ತಾಳೆ. ಮನೆಯಲ್ಲಿರುವವರೆಲ್ಲರೂ ಅನಾಮಿಕಾ ತಯಾರು ಮಾಡಿದ ಚಿಕನ್ 65 ತಿನ್ನುತ್ತಾ ಸಂತೋಷದಿಂದ ಆ ದಿನ ಕಳೆಯುತ್ತಾರೆ. ಒಂದು ವಾರ ಕಳೆದ ನಂತರ ಮಳೆಯಲ್ಲಿ ಸೊಸೆ ಅನಾಮಿಕಾ ಒಂದು ಕಡೆ ಒಂದು ಚಿಕ್ಕದಾದ ಟೆಂಟ್ ಹಾಕಿಕೊಂಡು ಚಿಕನ್ 65 ಗಾಡಿನ ಇಟ್ಕೊಂಡು ಮಾರುತ್ತಾ ಇರುತ್ತಾಳೆ. ಅತ್ತೆ, ನನಗೆ ನಿಮ್ಮ ಸಹಾಯ ಬೇಕು. ನಾನು ಒಬ್ಳೇ ಈ ಚಿಕನ್ 65 ಮಾಡಿ ಮಾರಲಾರ್ದೆ ಹೋಗ್ತಿದ್ದೀನತ್ತೆ. ತಪ್ಪದೆ ಸೊಸೆ ಎಂದು ಶಾರದಾ ಅನಾಮಿಕಳಿಗೆ ಈ ಚಿಕನ್ 65 ತಯಾರು ಮಾಡಿ ಮಾರುವುದಕ್ಕೆ ಸಹಾಯ ಮಾಡ್ತಾ ಇರ್ತಾಳೆ. ಅನಾಮಿಕಾ ತನಗೆ ತಿಳಿದ ವಿಧದಿಂದ ಟೇಸ್ಟಿಯಾಗಿರುವುದಕ್ಕೆ, ಜನರನ್ನು ಆಕರ್ಷಿಸಿಕೊಳ್ಳುವುದಕ್ಕೆ ಚಿಕನ್ 65 ಅನ್ನ ಅನೇಕ ತರದಿಂದ ತಯಾರು ಮಾಡಿ ಅಲ್ಲಿ ಮಾರ್ತಾ ಇರ್ತಾಳೆ.
ಅನಾಮಿಕಳ ಹತ್ತಿರಕ್ಕೆ ದಿನವೂ ಬಂದು ಹೋಗುವವರ ಸಂಖ್ಯೆ ಹೆಚ್ಚಾಗ್ತಾ ಇರುತ್ತೆ. ಯಾಕೆಂದರೆ ಅನಾಮಿಕ ತಯಾರು ಮಾಡುವ ಚಿಕನ್ 65 ಅಷ್ಟು ಟೇಸ್ಟಿಯಾಗಿರುತ್ತೆ. ಊರಿನಲ್ಲಿರುವ ಜನರಿಗೆಲ್ಲ ಹಿಡಿಸುತ್ತೆ. ಮೇಲಾಗಿ ಮಳೆಗಾಲ, ಸಾಯಂಕಾಲ ತಣ್ಣಗಿದ್ದಾಗ ಈ ಚಿಕನ್ 65ನ ತೆಗೆದುಕೊಂಡು ಹೋಗಿ ಎಲ್ಲರೂ ತಿಂತಾ ಇರ್ತಾರೆ. ಈ ವಿಧದಿಂದ ಅನಾಮಿಕಾ ಚಿಕನ್ 65 ಗಾಡಿಯನ್ನ ವಿಜಯವಂತವಾಗಿ ನಡೆಸುತ್ತಾ ಇರ್ತಾಳೆ. ಅತ್ತೆಯ ಸಹಾಯದಿಂದ ಈ ಬಡ ಸೊಸೆ ಅನಾಮಿಕಾ ಚಿಕನ್ 65 ಬಿಸ್ನೆಸ್ ಅನ್ನ ಸಕ್ಸಸ್ಫುಲ್ ಆಗಿ ನಡೆಸುತ್ತಾ ಕೈ ತುಂಬಾ ದುಡ್ಡು ಸಂಪಾದಿಸ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.